SK news digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಯುವಕ ಮಿತ್ರರು ನಮಸ್ಕಾರ. ಈ ದಿನ ನಮ್ಮ ಯೂತ್ ಐಕಾನ್ ಅಂತ ಹೆಸರು ಪಡೆದಿರ್ತಕ್ಕಂಥ ನಮ್ಮ ಮಂಜುನಾಥ್ ಗೌಡರು ನಮ್ಮ ಕುಡುಮಲೆಗೆ ಬಂದು ದೇವರ ಆಶೀರ್ವಾದ ಪಡಲಿಕ್ಕೆ ಬಂದಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಅವರು ಈ ಬಾರಿ ನಮ್ಮ ಯೂತ್ ಪ್ರೆಸಿಡೆಂಟ್ ಆಕಾಂಕ್ಷಿ ಆಗಿದ್ದಾರೆ. ಖಂಡಿತ ಅವರು ಗೆಲ್ಲು ಕೂಡ ಗೆಲ್ತಾರೆ. ಅಧ್ಯಕ್ಷರಾಗಿ ಪುನಃ ಬಂದು ಈ ದೇವರ ಹತ್ರ ಆಶೀರ್ವಾದ ಪಡೆದುಕೊಳ್ತಾರೆ. ಇದೇನು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೊಸದೇನಲ್ಲ, ನಮ್ಮ DK Shivakumar ಸಾಹೇಬರು ಅಧ್ಯಕ್ಷರಾದಾಗ ಕೂಡ ಪದಗ್ರಹಣ ಮಾಡಿದ ಸಂದರ್ಭದಲ್ಲಿ ಕೂಡ ಇದೇ ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡೋದ್ರು. ತದನಂತರ ಚುನಾವಣೆಯ ಮೊದಲು ಬಂದು ಪ್ರಜಾಧ್ವನಿ ಯಾತ್ರೆಯನ್ನು ಕೂಡ ಇಲ್ಲಿಂದನೇ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಮೊನ್ನೆ MP ಎಲೆಕ್ಷನಲ್ಲಿ ಕೂಡ ಇಲ್ಲಿಂದನೇ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು. ಅದೇ ಹಾದಿಯಾಗಿ ನಮ್ಮ ಮಂಜುನಾಥ್ ಗೌಡರು ಕೂಡ ಕಾರ್ಯಾಧ್ಯಕ್ಷರಾದಾಗ ಪದಗ್ರಹಣ ಮಾಡಿದಾಗ ಇದೇ ದೇವಸ್ಥಾನದಲ್ಲಿ ಆಶೀರ್ವಾದ ಪಡ್ಕೊಂಡೋದ್ರು. ಅದೇ ರೀತಿ ಇವತ್ತು ಕೂಡ ಈ ದೇವರ ಹತ್ರ ಬಂದು ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ. ಅವರು ಖಂಡಿತ ಈ ಸ್ಪರ್ಧೆಯಲ್ಲಿ ಗೆಲ್ಲೇ ಗೆಲ್ತಾರೆ. ಅವರ ಅಧ್ಯಕ್ಷರಾಗಿ ಪುನಃ ಕೂಡ ಬಂದು ಎಲ್ಲ ಕೆಲಸ ಮಾಡ್ತಾರೆ. ಯಾಕಪ್ಪ ಅಂದರೆ ನಮ್ಮ ಮಂಜುನಾಥ್ ಗೌಡ ಒಂದು ಕಷ್ಟದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ರೈತ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ. NSU ಅಧ್ಯಕ್ಷನಾಗಿ 2 ಬಾರಿ ಕೆಲಸ ಮಾಡಿದ್ದಾರೆ. ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಕೆಲಸ ಈಗ ನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಬಹಳಷ್ಟು ಅನುಭವ ಇದೆ. ಯುವಕರನ್ನ ಯಾವ ರೀತಿ ಆಕರ್ಷಣೆ ಮಾಡಬೇಕು, ಪಕ್ಷ ಸಂಘಟನೆ ಯಾವ ರೀತಿ ಮಾಡಬೇಕು ಅಂತ ಒಬ್ಬ ಚತುರರಾಗಿದ್ದಾರೆ. ಯಾಕಂದರೆ ಅವರು ನಮ್ಮ ಸಾಹೇಬರಾಗಿರ್ತಕ್ಕಂಥ DK Shivakumar ಅವರ ಗರಡಿಯಲ್ಲಿ ಪಡೆದಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದಾರೆ. ನಾವೆಲ್ಲ ಕೂಡ ಈ ಬಾರಿ ಯುವಕರೆಲ್ಲ, ರಾಜ್ಯದ ಯುವಕರೆಲ್ಲ ಕೂಡ ಇಂಥ ವ್ಯಕ್ತಿನ ಆಯ್ಕೆ ಮಾಡಿಕೊಂಡ್ರೆ ನಮಗೆಲ್ಲ ಕೂಡ ಮುಂದಿನ ದಿನ ಒಳ್ಳೇದಾಗ್ತದೆ. ಈ ರಾಜ್ಯದಲ್ಲಿ ಪ್ರತಿಯೊಂದು ಅನ್ಯಾಯದ ಕಡೆ ಹೋರಾಟ ಮಾಡ್ತಕ್ಕಂಥ ಮೊದಲನೇ ವ್ಯಕ್ತಿ ಅವರು, ಹೋರಾಟದಿಂದ ಮೇಲೆ ಬಂದಿರತಕ್ಕಂಥ ವ್ಯಕ್ತಿ. ಅದಕ್ಕೆ ನಾವೆಲ್ಲ ಕೂಡ ನಮ್ಮ ತಾಲೂಕಿಂದನೇ ಅಲ್ಲ, ಇಡೀ ರಾಜ್ಯದ 224 ಕ್ಷೇತ್ರಗಳೇನಿದೆ ಅವೆಲ್ಲ ಕೂಡ ನಾವು ಅತಿ ಹೆಚ್ಚು ಓಟಿಂದ ನಮ್ಮ ಮಂಜುನಾಥ್ ಗೌಡರಿಗೆ ನೋಂದಣಿಯನ್ನು ಮಾಡಿಸಿ, 16ನೇ ತಾರೀಕಿಂದ ಏನು ಸ್ಟಾರ್ಟ್ ಆಗ್ತದೆ ಈ ನೋಂದಣಿಯನ್ನು ಮಾಡಿಸಿ ಅವ್ರನ್ನ ಅಧ್ಯಕ್ಷ ಸ್ಥಾನ ಮಾಡೋದ್ರಿಂದ ನಮ್ಮಂಥ ಅವರೆಲ್ಲ ಕೂಡ ಬೆಳೀಬೋದು ಮುಂದಕ್ಕೆ. ಯಾಕಂದ್ರೆ ಅವರು ವ್ಯಕ್ತಿನ, ಪ್ರತಿಯೊಬ್ಬ ವ್ಯಕ್ತಿನ ಹೆಸರಿಟ್ಕೊಂಡು ಮಾತಾಡ್ತಾರೆ. ನಾನು ಒಂದು ಬಾರಿ ಅವ್ರನ್ನ ಮೀಟ್ ಆಗಿದ್ದಷ್ಟೇ, ಮತ್ತೊಂದು ಬಾರಿ ನಾನು ಜಂಟಿ ಕಾರ್ಯದರ್ಶಿ ಮಾಡಬೇಕಾದ್ರೆ ಬಹಳಷ್ಟು ಪಾತ್ರ ವಹಿಸಿ ನಾನು ಮಾಡಿ ನಿಮ್ದಾಗಿದೆ ನೋಡಿ ಅಂತ ಫೋನ್ ಮಾಡಿ ಹೇಳಿರ್ತಕ್ಕಂಥ ಅಂಥ ವ್ಯಕ್ತಿ ನಾವು ಬಿಟ್ಟರೆ ಮತ್ತೊಬ್ಬ ವ್ಯಕ್ತಿ ನಮ್ಗೆ ಸಿಗಲ್ಲ. ಇಂಥವ್ರು ಯಾರು ಇರಲ್ಲ. ನಮ್ಮಂಥವ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿನೇ ನಾವು ಗೆಲ್ಸ್ಕೊಳ್ಬೇಕಾಗ್ತದೆ. ನಾವೆಲ್ಲ ಕೂಡ ಈ ತಿಂಗಳು ಏನಿದೆ ನಮ್ಮ ಕಾಲಾವಕಾಶ ಎಲ್ಲರೂ ನಾವು ಬೇಡ್ಕೊಳ್ಳೋದಿಷ್ಟೇ, ನಾವೆಲ್ಲ ಕೂಡ ಕೆಲಸ ಮಾಡಿ. ಅದೇ ರೀತಿ ಇನ್ನೊಬ್ಬ ವ್ಯಕ್ತಿ ಈಗ ನಮ್ಮ ಮಾಲೂರು ನಂಜೇಗೌಡರು ಅವ್ರ ಮಗ ಸುನೀಲ್ ಅವರು ಕೂಡ ಬಂದಿದ್ದಾರೆ. ಯುವಕರು ಅವರು ಬಹಳ ಉತ್ಸಾಹಿಗಳಾಗಿದ್ದಾರೆ. ಅವರು ಕೂಡ ನಾವು ಪ್ರಧಾನ ಕಾರ್ಯದರ್ಶಿಗೆ ಅವ್ರನ್ನ ಕೂಡ ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಇಂಥವ್ರನ್ನೆಲ್ಲ ರಾಜ್ಯಕ್ಕೆ ಕಳ್ಸೋದ್ರಿಂದ ಇಲ್ಲೆಲ್ಲ ಏನೇನು ಆಗ್ತದೆ, ಅವರಪ್ಪ ಕೂಡ ಈಗ MLA ಆಗಿರೋದ್ರಿಂದ ನಮ್ಮಂಥವ್ರೆಲ್ಲ ಬಡವರು ಏನಿದ್ದಾರೆ ಅವರೆಲ್ಲ ಕಷ್ಟಗಳೇನಿದೆ ಇದೇನಿದೆ ಎಲ್ಲ ಕೂಡ ಅವ್ರು ತಿಳಿಸ್ಕೊಟ್ಟು ನಮ್ಮೆಲ್ಲ ಕೂಡ ನಿರ್ವಹಿಸ್ತಾರೆ. ಯೂತ್ ಕಾಂಗ್ರೆಸ್ ಹುಟ್ಟಿರ್ತಕ್ಕಂಥದ್ದು ಹೋರಾಟಗಳು, ಅನ್ಯಾಯದ ಬಗ್ಗೆ ಹೋರಾಟ ಮಾಡಲಿಕ್ಕೆ, ಅದನ್ನೇನು ಅಂತ ಕೂಡ ಇದರಲ್ಲಿ ನಮ್ಮ ಮಂಜುನಾಥ್ ಗೌಡ್ರು ನಮಗೆಲ್ಲ ತೋರಿಸ್ಕೊಡ್ತಾರೆ ಅಂತ ಕೂಡ ಹೇಳ್ತಾ, ಅವ್ರು ಗೆದ್ದು ಬಳ್ಳಿ ಅಂತ ಅದೇ ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಮತ್ತೊಮ್ಮೆ ಗೆದ್ದ ಮೇಲೆ ಕೂಡ ಈ ಕುಡುಮಲೆಗೆ ಬಂದು ಆಶೀರ್ವಾದ ಪಡ್ಕೊಳ್ತಾರೆ ಅಂತ ತಮಗೆಲ್ಲ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯುವ ಕಾಂಗ್ರೆಸ್ ಚುನಾವಣೆ ಪ್ರಯುಕ್ತ ನಮ್ಮ ನೆಚ್ಚಿನ ಎರಡು ಬಾರಿ NSUI ರಾಜ್ಯ ಅಧ್ಯಕ್ಷರು ಮತ್ತೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಸ್ಪರ್ಧಿಯೂ ಆಗಿದ್ದರು, ಮತ್ತೆ ಈಗಿನ ಪ್ರೆಸೆಂಟ್ ಯುವ ಕಾಂಗ್ರೆಸ್ ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಯುವಕರ ನೆಚ್ಚಿನ ರಾಜಕಾರಣಿಯಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿ ರಾಜ್ಯಾದ್ಯಂತ ದೊಡ್ಡ ಯುವಕರ ಪಡೆಯನ್ನು ಕಟ್ಟಿರ್ತಕ್ಕಂತಹ ನಮ್ಮ ನೆಚ್ಚಿನ ಮಂಜುನಾಥ್ ಗೌಡರು ಈ ಬಾರಿ ನಡೀತಾ ಇರ್ತಕ್ಕಂತಹ ಯುವ ಕಾಂಗ್ರೆಸ್ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡುತ್ತಾ ಇದ್ದಾರೆ. ಆ ಸ್ಪರ್ಧೆಯ ಪ್ರಯುಕ್ತ ಇಡೀ ರಾಜ್ಯಾದ್ಯಂತ ಅವರು ಸಂಚಾರ ಮಾಡಬೇಕಾಗಿದೆ. ನಮ್ಮ ಮುಳಬಾಗಿಲಿನ ಕುರುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಈ ಒಂದು ಕೆಲಸಕ್ಕೆ ಯಾವುದೇ ಅಡಚಣೆಗಳು ಬರಬಾರದು ಅಂತ ಹೇಳ್ಬಿಟ್ಟು ಇಲ್ಲಿಂದ ಪೂಜೆ ಮಾಡಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿ ನಮ್ಮ ಮಾಲೂರಿನ ನೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರಾದಂತಹ ನಂಜೇಗೌಡರ ಸುಪುತ್ರರಾದಂತಹ ಸುನೀಲ್ ನಂಜೇಗೌಡರು ಬಂದಿದ್ದಾರೆ. ಅವರು ಜನರಲ್ ಸೆಕ್ರೆಟರಿ ಪೋಸ್ಟ್ಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಅವರೆಲ್ಲ ಬಂದು ನಮಗೆ ಯುವಕರಲ್ಲಿ ಒಂದು ಸ್ಫೂರ್ತಿಯನ್ನ ತುಂಬಿ ಈ ಚುನಾವಣೆಗೆ ಚಾಲನೆಯನ್ನು ನೀಡ್ತಾ ಇದ್ದಾರೆ. ಗೌರವಾನ್ವಿತ ಕಾರ್ಯಾಧ್ಯಕ್ಷರು ಮಂಜುನಾಥ್ ಗೌಡರಿಗೆ ತಮ್ಮ ಮಾತುಗಳನ್ನ ತಿಳಿಸ್ಬೇಕು, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಕುರುಡುಮಲೆಗೆ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಮಂಜುನಾಥ್ ಗೌಡರು ಬಂದಿದ್ದಾರೆ ಇಲ್ಲಿಗೆ. ಅವ್ರಿಗೆ ಮೊದಲಿಗೆ ನಾವು ಕುರುಡುಮಲೆಗೆ ಸ್ವಾಗತ ಬಯಸೋಣ. ಅದೇ ರೀತಿ ಏನು ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇವತ್ತು ಇಲ್ಲಿಂದ ಶುರು ಮಾಡಿದ್ದಾರೆ, ಇಡೀ ರಾಜ್ಯಾದ್ಯಂತ ಅವರು ಪ್ರವಾಸ ಮಾಡಬೇಕು. ಕೋಲಾರ ಜಿಲ್ಲೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಅಣ್ಣ ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ, ಕೋಲಾರ ಜಿಲ್ಲೆಯಿಂದ ನಮ್ಮ ಎಲ್ಲ ಯುವಕರ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ಕೋಲಾರ ಜಿಲ್ಲೆಯಿಂದ ನಿಮಗೆ ಹೈಯೆಸ್ಟ್ ಮೆಂಬರ್ಶಿಪ್ ಮಾಡಿ ಹೈಯೆಸ್ಟ್ ವೋಟ್ ನಾವು ಕೊಡ್ತೀವಿ ಅಂತ ಎಲ್ಲ ನನ್ನ ಯುವಕರ ಪರವಾಗಿ ನಾನು ಮಾತು ಕೊಡ್ತಾ ಇದ್ದೀನಿ. ಧನ್ಯವಾದ.
ಎಲ್ಲ ಯುವ ಕಾಂಗ್ರೆಸ್ನ ಮಿತ್ರರಿಗೆ ಮೊದಲನಾಗಿ ಧನ್ಯವಾದವನ್ನು ಹೇಳ್ತೀನಿ. ಯಾಕೆಂದ್ರೆ ನಮ್ಮ ಕಾಂಗ್ರೆಸ್ನ ಒಂದು ಪ್ರತಿನಿಧಿ ಏನಂದ್ರೆ ಪ್ರತಿನಿಧಿ ಯಾವ ತರ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಯಾವುದೇ ಒಳ್ಳೆ ಕೆಲಸ ಮಾಡ್ಬೇಕಂದ್ರೂ ಕೂಡ ಕುರುಡುಮಲೆ ಗಣೇಶನ ಆಶೀರ್ವಾದ ಪಡ್ಕೊಂಡೇ ಮಾಡ್ತಾ ಇರುವಂತದ್ದು. 2013ರಲ್ಲೂ ಕೂಡ ಅವರ ಆಶೀರ್ವಾದದೊಂದಿಗೇನೆ ಸರ್ಕಾರ ಬಂದಿತ್ತು. ಈ ಬಾರಿನೂ ಕೂಡ ಕುರುಡುಮಲೆ ಗಣೇಶನ ಆಶೀರ್ವಾದದೊಂದಿಗೆ ನಾವು ಸರ್ಕಾರ ಬಂದಿದೆ. ನಾನು ಕೂಡ ಅದೇ ರೀತಿಯಲ್ಲಿ ಅದೇ ಪ್ರತೀತಿಯಲ್ಲಿ ಆ ದೇವರ ಆಶೀರ್ವಾದವನ್ನು ಪಡೆದು ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ನ ಎಲೆಕ್ಷನ್ ಅಲ್ಲಿ ಒಂದು ಸಹಕಾರವನ್ನು ಕೇಳೋದಕ್ಕೆ ನಾನು ಕುರುಡುಮಲೆಯ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ಭಾಗಕ್ಕೆ ಬಂದ ಸಂದರ್ಭದಲ್ಲಿ ಸುನೀಲ್ ಅವರು, ಅರ್ಜುನ್ ಅವರು, ಮಂಜು ಅವರು, ಶ್ರೀಧರ್ ಅವರು, ಈಗೆಲ್ಲ ನಮ್ಮ ನಾಯಕರು ಯಾರ್ಯಾರು ಇದ್ದಾರೆ ಇಲ್ಲಿ ಯುವ ಕಾಂಗ್ರೆಸ್ ನಾಯಕರು ಅವರೆಲ್ಲ ಸೇರಿ ತಾವೆಲ್ಲ ಬಂದು ನನ್ನ welcome ಮಾಡಿದ್ರಿ. ಮತ್ತೆ ಒಂದು ಸಪೋರ್ಟ್ ಅನ್ನ ಕೊಡುವಂತ ಕೆಲಸವನ್ನು ಕೂಡ ಸುನೀಲ್ ಅವರು ಕೂಡ ಹೇಳಿದ್ದಾರೆ. ಯಾಕಂದ್ರೆ ಒಂದು ಯುವಕ ಹೆಜ್ಜೆ ಇಡ್ಬೇಕಾದ್ರೆ ನಾಯಕ ಆಗ್ಬೇಕು ಅಂತ ಅಂದ್ರೆ ಯುವ ಕಾಂಗ್ರೆಸ್ ಮೆಂಬರ್ ಆಗಿ ನಾಯಕ ಆಗೋದಕ್ಕೆ ಬಹಳ ಈಸಿ ಆದಂತ ವೇಯನ್ನ ರಾಹುಲ್ ಗಾಂಧಿ ಅವರು ತಂದ್ಕೊಟ್ಟಿದ್ದಾರೆ. ಯಾಕಂದ್ರೆ ಯಾರು ಬೇಕಾದ್ರೂ ನಾಯಕರಾಗ್ಬೋದು. ಯಾಕೆಂದ್ರೆ ಒಂದು ವ್ಯಕ್ತಿತ್ವನ ರೂಪಿಸ್ಕೊಬೇಕು ಅಂತಂದ್ರೆ ಮೊದಲು ನಾಯಕತ್ವ ಗುಣವನ್ನು ಇದ್ರೆ ಮಾತ್ರ ವ್ಯಕ್ತಿತ್ವ ರೂಪಿಸೋದಕ್ಕಾಗೋದು. ಎಲ್ಲಿ ಕೆಟ್ಟದಾಗ್ತಾ ಇದೆ, ಎಲ್ಲಿ ಸಮಾಜಕ್ಕೆ ತೊಡಕುಗಳಾಗ್ತಾ ಇದೆ, ಅಲ್ಲಿ ಕ್ವಶನ್ ಮಾಡುವಂತ ಕೆಲಸವನ್ನ, ಹೋರಾಟ ಮಾಡುವಂತ ಕೆಲಸವನ್ನ ಮಾಡಿಕೊಂಡು ಒಂದು ನಾಯಕರಾಗೋದು ಬಹಳ ಮುಖ್ಯ. ಈಗಿನ ಉದಾಹರಣೆ ತಗೊಂಡ್ರೆ ಈಗಿರುವಂತ ಅತಿ ಹೆಚ್ಚು ಮಿನಿಸ್ಟರ್ಸ್ ಇದ್ದಾರೆ, ಎಲ್ಲ ಕೂಡ ಯುವ ಕಾಂಗ್ರೆಸ್, NSUI ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದಂತ ನಾಯಕರುಗಳಿದ್ದಾರೆ, ಅದೇ ರೀತಿ ಯುವ ಕಾಂಗ್ರೆಸ್ ಇಂದ ಬಂದಂತ ನಾಯಕರುಗಳಿದ್ದಾರೆ. ನಾನೆಲ್ಲ ಯುವ ಮಿತ್ರರಿಗೆ ಕೇಳ್ಕೊಳ್ಳೋದಿಷ್ಟೇ, ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಿ ರಾಜ್ಯಕ್ಕೆ ಮತ್ತೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಓಟನ್ನು ಹಾಕ್ಬೇಕು. ಮತ್ತೆ ನಿಮ್ಮಲ್ಲೇನೆ ಕೂಡ, ಯಾಕಂದ್ರೆ ಮೆಂಬರ್ಶಿಪ್ ಮಾಡೋ ಸಂದರ್ಭದಲ್ಲಿ ನಿಮ್ಮಲ್ಲೇ ಸಣ್ಣ ಪುಟ್ಟ ತೊಡಕುಗಳು ಬಂದರೂ ಕೂಡ ಅದನ್ನ ಬದಿಗೊತ್ತಿ ತಾವು ಈ ಬಾರಿ ಅತಿ ಹೆಚ್ಚು ಮೆಂಬರ್ಶಿಪ್ ಅನ್ನ ಮಾಡಬೇಕು, ನನಗೆ ಸಹಕಾರ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದ್ರೆ ನಾನು ಈ ಮಟ್ಟಿಗೆ ಬರಬೇಕು ಅಂತ DK Shivakumar ಅವರೇ ಕಾರಣ. ಅವರು ನನ್ನ ವಿದ್ಯಾರ್ಥಿ ಆಗಿದಂತ ಸಂದರ್ಭದಲ್ಲಿ ಕರ್ಕೊಂಬಂದು ನನ್ನ ಅಧ್ಯಕ್ಷ ಸ್ಥಾನವನ್ನ ಮಾಡಿ 7 ವರ್ಷ ಸತತವಾಗಿ NSU ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನನಗೆ ಸಹಕಾರ ಮಾಡಿದ್ದಾರೆ. ಮತ್ತೆ ವರ್ಕಿಂಗ್ ಪ್ರೆಸಿಡೆಂಟ್ ಕೂಡ ಮಾಡ್ತಿದ್ದಾರೆ ಅವರೇನೆ. ಈಗ ಅಧ್ಯಕ್ಷ ಸ್ಥಾನಕ್ಕೆ ಅವರ ಆಶೀರ್ವಾದದೊಂದಿಗೆ ನಮ್ಮ ಯುವ ಮಿತ್ರರ ಹತ್ರ ಓಟ್ ಕೇಳುವಂತ ಸಂದರ್ಭದಲ್ಲಿ ಅವರ ಆಶೀರ್ವಾದವನ್ನು ಕೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ನನಗೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು. ಈ ಭಾಗದಲ್ಲಿ ತಾವೆಲ್ಲರೂ ಕೂಡ ನನಗೆ ಖುಷಿ ತಂದಿದೆ. ಮೊದಲನೇ ಬಾರಿ ಮೊದಲನೇ ಜಿಲ್ಲೆಗೆ ಬಂದ ಸಂದರ್ಭದಲ್ಲಿ ತಾವೆಲ್ಲ ಇಷ್ಟು ಜನ ಬಂದಿದ್ದು ಬಹಳ ಖುಷಿ ಆಯಿತು. ದಯಮಾಡಿ ಎಲ್ಲರೂ ಕೂಡ 16ನೇ ತಾರೀಕಿಂದ ಯುವ ಕಾಂಗ್ರೆಸ್ನ ಮೆಂಬರ್ಶಿಪ್ ಆಗೋದ್ರ ಮುಖಾಂತರ ಅಲ್ಲೇ ವೋಟ್ ಹಾಕುವಂತ ಅವಕಾಶವನ್ನು ಕೊಡಿ, ತಾವೆಲ್ಲ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದ.
ಅದು ಇದು ಕೊಡ್ಸಿನ ಅಣ್ಣ, ಅದು ಇದು ಕೊಡ್ಬೇಕಾ?
ಏನು
ಬಾಸಿನ ಈ ಕಡೆ
ಇದೆಯಲ್ಲ, ಅಲ್ಲೇ ಇದೆ.
ಸ್ವಲ್ಪ ಹಿಂದೆ ಬನ್ನಿ, ಅಗಲ ಮಾಡಿ, ಅಗಲ ಮಾಡಿ ಸ್ವಲ್ಪ.
ಅಣ್ಣ ಇಲ್ಲಿ ಮಂಜು ಮಂಜು, ಮುಳಬಾಗಿಲು ಹುಡುಗರ ಜೊತೆ ಒಂದ್ಸಲ ಒಂದು ಫೋಟೋ ತೆಗಿಸ್ಕೊಡಪ್ಪ. ಅವ್ರ ಕಾರ್ಯಕರ್ತರಿಲ್ಲ, ಮುಳಬಾಗಿಲು ಅವ್ರನ್ನ ಕರ್ಸಿ ಅವ್ರನ್ನ. ಮುಳಬಾಗಿಲು ಕಾರ್ಯಕರ್ತರಿದ್ರೆ ಬನ್ರಪ್ಪ ಅಲ್ಲೇ.